D C M D K Shivakumar J D ಎಸ್ನವ್ರಿಗೆ offer ಕೊಡ್ತಾ ಇದ್ರು, ಕಾಂಗ್ರೆಸ್ ಸೇರ್ಕಳಿ ಅಂತ. ಈಗ ಡಿ ಕೆ ಶಿವಕುಮಾರ್ ಆಫರ್ಗೆ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ಯಾರೋ ಗೆದ್ದ ಕಪ್ ಹಿಡಿದು ಮುತ್ತಿಟ್ಟು ಮುತ್ತಿಟ್ಟಷ್ಟು ಸುಲಭವಲ್ಲ. ಅಂದ್ರೆ ಯಾರೋ ಕಪ್ ಗೆದ್ದಿದ್ರು ಆರ್ ಸಿ ಬಿ ಅವರು, ಅದನ್ನ ಕೈಲಿಟ್ಕೊಂಡು ಮುತ್ತಿಟ್ರಲ್ಲ, ಅಷ್ಟು ಸುಲಭ ಅಲ್ಲ. ಪ್ರಾದೇಶಿಕ ಪಕ್ಷ ಕಟ್ಟೋದು ರೀಲ್ಸ್ನಷ್ಟು ಸುಲಭವಲ್ಲ, ಉಡಾಫೆ ಬಿಡಿ, ಅಭಿವೃದ್ಧಿಯತ್ತ ಗಮನ ಕೊಡಿ. ಕಾರ್ಯಕರ್ತರಿಗೆ ಅಧಿಕಾರ ಕೊಡಲು ಯೋಗ್ಯತೆ ಇಲ್ಲ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರ ಕೊಡೋ ಯೋಗ್ಯತೆ ಇಲ್ಲ ನಿಮಗೆ, ನಮ್ಮ ಕಾರ್ಯ ಕಾರ್ಯಕರ್ತನ ಪಕ್ಷ ಕರಿತಿದ್ದೀರಾ? ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ನಿಷ್ಠಾವಂತರು, ಗಂಜಿ ಗಿರಾಕಿ ಕಾಂಗ್ರೆಸ್ ಕಾರ್ಯಕರ್ತರ ರೀತಿಯಲ್ಲ. ಇದೇ ಉತ್ಸಾಹ ರಸ್ತೆ ಗುಂಡಿ ಮುಚ್ಚುವ ಬಗ್ಗೆ ಎತ್ತಿದ್ರೆ ಸ್ವಲ್ಪ ಮರ್ಯಾದೆ ಆದ್ರೆ ಉಳಿತಿತ್ತು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಎಚ್ ಡಿ ದೇವೇಗೌಡರು ಕುಮಾರಣ್ಣನವರ ವರ್ಚಸ್ಸಿನ ಮುಂದೆ ನಿಮ್ಮ ಮಾತುಗಳಿಗೆ ಕಿಮ್ಮತ್ತು ಕೊಡುವವರು ಯಾರೂ ಇಲ್ಲ. ಟ್ವೀಟ್ ಮೂಲಕ ಡಿ ಕೆ ಶಿವಕುಮಾರ್ಗೆ ನಿಖಿಲ್ ಕುಮಾರಸ್ವಾಮಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಅದಕ್ಕೊಂದಷ್ಟು ಜನ ಕಾಂಗ್ರೆಸ್ ಅವರು ಮೂರು ಸರ್ ಸೋತಿದೆಯಾ ಮಾರಯ್ಯ, ನೀನು ಹೆಂಗೆ ಹೇಳ್ತೀಯ ಅಂತ ಕೇಳ್ತಿದ್ದಾರೆ. ಆದರೆ ಈ ಟ್ವೀಟನ್ನು ನೋಡಿದಾಗ ಅನಿಸಿದ್ದು ಅಂದರೆ ಒಂದಷ್ಟು ತಮ್ಮದೇ ಶೈಲಿಯಲ್ಲಿ ಪ್ರಬುದ್ಧತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ, ನಮ್ಮ ಕಾರ್ಯಕರ್ತನ ಕರೀತಾ ಇದ್ದೀರಿ. ರೀಲ್ಸ್ ಮಾಡಿದಷ್ಟು ಸುಲಭ ಅಲ್ಲ, ಉಡಾಫೆ ಬಿಡಿ, ಅಭಿವೃದ್ಧಿಯತ್ತ ಗಮನ ಕೊಡಿ. ಆರ್ ಸಿ ಬಿ ಕಪ್ಪನ್ನು ಎತ್ತಿಡಿದ್ರಲ್ಲ, ನಾವು ಗೆದ್ದಂಗೆ ನೀವು ಗೆದ್ದಂಗೆ ಅದಲ್ಲ, ಸುಲಭ ಅಲ್ಲ ಅಂತ. ಬಟ್ ಒಂದಷ್ಟು ಖಾರವಾಗಿ ಟೀಕೆಯನ್ನು ಮಾಡಿದ್ದಾರೆ. ಹೌದು, ಕತ್ಕೊಯ್ದ್ರು ನಾನು ಜೆ ಡಿ ಎಸ್ ಅನ್ನು ನಿಷ್ಠಾವಂತ ಕಾರ್ಯಕರ್ತರು ಜೆ ಡಿ ಎಸ್ಗಿದ್ದಾರೆ, ಕಾಸಿಲ್ಲದೆ ಕೆಲಸ ಮಾಡೋ ಕಾರ್ಯಕರ್ತರು ಬಿ ಜೆ ಪಿಗಿದ್ದಾರೆ. ನಮ್ಮ ಅಪ್ಪನ ಕಾಲದಿಂದ ನಾವು ಕಾಂಗ್ರೆಸ್ಸು, ನಾವು ಕಾಂಗ್ರೆಸ್ಸೇ ನಮ್ಮ ಜಮಾನ, ನಮ್ಮ ಫ್ಯಾಮಿಲಿ ಅಂತ ಹೇಳೋ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಇದ್ದಾರೆ. ಆದರೆ ಜೆ ಡಿ ಎಸ್ ಪ್ರಾಣ ಅಂದರೆ ಜೆ ಡಿ ಎಸ್ ಅನ್ನೋ ಕಾರ್ಯಕರ್ತರ ಸಂಖ್ಯೆ ಜಾಸ್ತಿ ಇದೆ. ದೇವೇಗೌಡರ ಮನೆ ನಮ್ಮ ಮೊಸರು ಅನ್ನೋರು ಇದ್ದಾರೆ. ಹಾಸನದಲ್ಲಿ ಅಧ್ವಾನ ಆಗಿರ್ಬೋದೇನೋ, ಬಟ್ ಮಂಡ್ಯದಲ್ಲಿ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಒಂದಷ್ಟು ಕಡೆ ಇನ್ನೂ ಜೆ ಡಿ ಎಸ್ ಅಂದರೆ ಪ್ರಾಣ ಬಿಡೋರು ಇದ್ದಾರೆ. ಸೊ ಹಾಗಾಗಿ ಈ ಸಂಘರ್ಷ ಏನು ಮದ್ದೂರಲ್ಲಿ ಮಾತನಾಡ್ತಾ ಡಿ ಕೆ ಶಿವಕುಮಾರೇ ಬನ್ನಿ, ನಮಗೆ ನಿಮ್ಮ ಪಾರ್ಟಿಲಿ ಅಲ್ಲಿ ಏನೂ ಇಲ್ಲ, ಏನು ಕೆಲಸ ಇಲ್ಲ, ಬನ್ನಿ ಇಲ್ಲಿಗೆ ಅಂತ ಕರೆದಿದ್ರು. ನಾಯಕರು ಕಾಸಿನಾಸೆಗೆ ಪಕ್ಷಾಂತರ ಮಾಡಬಹುದು, ಕಾರ್ಯಕರ್ತರು ಪಕ್ಷಾಂತರ ಬಹಳ ಕಷ್ಟ. ಕಾಸು ಕೊಟ್ಟರೆ ಕರೆದ ಕಡೆ ಹೋಗುವಂಥವ್ರು ಕಾರ್ಯಕರ್ತರಲ್ಲ, ಸೇಲೆಬಲ್ ವೋಟರ್ಸ್.
ಎದೆಯುದ್ದ ಹಣವನ್ನು ಸುರಿದರು ನಾನಿದೇ ಅಂತ ನಿಲ್ಲೋರು ಕಾರ್ಯಕರ್ತರು. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಕನಕಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇಪ್ಪತ್ತೈದು ಸಾವಿರ ಲೀಡು, ಇಪ್ಪತ್ತೈದು ಸಾವಿರ ಹತ್ತತ್ರ ಬಂದಿದ್ದು ಆ J D S B J P ಕಾರ್ಯಕರ್ತರು. ಸೊ ಹಾಗಾಗಿ ಕಾಂಗ್ರೆಸ್ಗೂ ಕಾರ್ಯಕರ್ತರ ಶಕ್ತಿ, ಬಿ ಜೆ ಪಿಗೂ ಕಾರ್ಯಕರ್ತರ ಶಕ್ತಿ, ಜೆ ಡಿ ಎಸ್ಗೂ ಕಾರ್ಯಕರ್ತರ ಶಕ್ತಿ. ಆದರೆ ಆಯಾ ಪಾರ್ಟಿ ಕಾರ್ಯಕರ್ತರ ತಾಕತ್ ಬೇರೆ ಬೇರೆ ಥರ ಇದೆ. ಬಟ್ ನಿಖಿಲ್ ಕುಮಾರಸ್ವಾಮಿ ಅವರೇ ಈಗ ಪಕ್ಷವನ್ನು ಲೀಡ್ ಮಾಡ್ತಾವ್ರೆ. ಹಾಗಾಗಿ ಕಾರ್ಯಕರ್ತರನ್ನ ಕರೆದ್ರಲ್ಲ ಅಂತ ಸಿಟ್ಟು ಗೆದ್ದು ರೋಚ್ ಗೆದ್ದು ಕಮಾನ್ ಬನ್ನಿ ನಾನು ಕೊಡ್ತೀನಿ ಉತ್ತರ ಅಂತ ಕೊಟ್ಟಿದ್ದಾರೆ. ಎಸ್, ತಾವೇನು ಹೇಳ್ತೀರಿ? ಡಿ ಕೆ ಶಿವಕುಮಾರ್ ಕರೆದ ತಕ್ಷಣ ಜೆ ಡಿ ಎಸ್ ಕಾರ್ಯಕರ್ತರು ಕಾಂಗ್ರೆಸ್ಸನ್ನು ಸೇರ್ತಾರಾ? ಮುಂದಿನ ವಿಧಾನಸಭೆ ಚುನಾವಣೆಗೆ ಕಾಂಗ್ರೆಸ್ ಈಗಾಗಲೇ ರೆಡಿಯಾದಂಗೆ ಕಾಣ್ತಾ ಇದೆ. ನಿಮ್ಮ ಪ್ರಕಾರ ಮುಂದಿನ ವಿಧಾನಸಭೆ ಚುನಾವಣೆಗೆ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ? Congress, B J P, J D S? ಹಾಗೆ ನಿಮ್ಮ ವಿಧಾನಸಭಾ ಕ್ಷೇತ್ರ ಯಾವುದು? ಅಲ್ಲಿ ಈಗಿನ ಎಂ ಎಲ್ ಎ ಯಾರು? ಮುಂದೆ ಯಾವ ಪಾರ್ಟಿ ಎಂ ಎಲ್ ಎನ್ ಗೆಲ್ಲಿಸ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.